ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಒಂದು ಮಾಹಿತಿ ಕೊಡೋಕೆ ಬಂದಿದ್ದೀನಿ. ನನ್ನ ವಿಡಿಯೋದಲ್ಲಿ ಕೆಲವೊಂದು ಕಾಮೆಂಟ್ಗಳು ಬಂದಿತ್ತು. ಅದೇನಪ್ಪ ಅಂದರೆ, 2 BHK 1 BHK ಇಬ್ಬರು ಮಾಡಿದರು ಮೆಸೇಜು. 2 BHK ಮತ್ತು 1 BHKಗೆ ಅಂತ ಹಾಕಿದ್ದೀವಿ, ಬಟ್ ಅಮೌಂಟ್ ಕಟ್ಟಿ ಅಂತ ಮೆಸೇಜ್ ಬಂದಿದೆ. ಬಟ್ ನೆಕ್ಸ್ಟ್ ಡಿಸೆಂಬರ್ ತನಕ ಟೈಮ್ ಇರೋದ್ರಿಂದ ನಾನು ಈಗಲೇ ದುಡ್ಡು ಕಟ್ಟಲಾ ಇಲ್ಲ ಬೇಡವಾ ಅಂತ ಒಂದು ಮೆಸೇಜ್ ಬಂದಿತ್ತು. ಎರಡು ಮೆಸೇಜ್ ಬಂದಿತ್ತು. ಒಂದು 1 BHK ಬಂದಿತ್ತು, ಒಂದು 2 BHK ಬಂದಿತ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ನೀವು ಅಪ್ಲಿಕೇಶನ್ ಹಾಕಿ ಮೆಸೇಜ್ ಬಂದಮೇಲೆ ದಯವಿಟ್ಟು ಯಾರೂ ಸುಮ್ಮನೆ ಇರಬೇಡಿ. ಒಂದು ತಿಂಗಳು ಟೈಮ್ ತಗೊಳ್ಳಿ, ಬೇಕಾದ್ರೆ ತೊಂದರೆ ಇಲ್ಲ. ದುಡ್ಡು ಇದ್ದರೆ ಕಟ್ಬಿಡಿ, ಇಲ್ಲ ಅಂತಂದರೆ ಒಂದು ತಿಂಗಳು ಟೈಮ್ ತಗೊಂಡು ಅಡ್ಜಸ್ಟ್ ಮಾಡಿಕೊಂಡು ದಯವಿಟ್ಟು ದುಡ್ಡ ಕಟ್ಬಿಡಿ. ಏನಕ್ಕೆ ಅಂದರೆ, ಇದೇನಪ್ಪ ಅಂತಂದರೆ, ನೀವು ದುಡ್ಡು ಕಟ್ಟಿಲ್ಲ ಅಂತಂದರೆ ದಯವಿಟ್ಟು ಅದು ಅಪ್ಲಿಕೇಶನ್ ರಿಜೆಕ್ಟ್ ಆಗುವಂಥ ಸಾಧ್ಯತೆಗಳಿರ್ತದೆ. ಯಾಕೆಂದರೆ ನೀವು ನೆಕ್ಸ್ಟ್ ಇನ್ನೂ ಒಂದು ವರ್ಷ ಇದೆ ಟೈಮು, 2024 ಡಿಸೆಂಬರ್ ತನಕ ಟೈಮ್ ಐತೆ ಅಂತ ಸುಮ್ಮನಿದ್ರೆ ಅದಾಗಲ್ಲ. ಯಾಕೆಂದರೆ ನೀವು ಮೆಸೇಜ್ ಬಂದ ತಕ್ಷಣವೇ ಒಂದು ತಿಂಗಳು ಟೈಮ್ ತಗೊಂಡು ದುಡ್ಡನ್ನು ಅಡ್ಜಸ್ಟ್ ಮಾಡಿಕೊಂಡು ಕಟ್ಬಿಟ್ರೆ, ನೀವು ಅಲ್ಲೋಗಿ ನಿಮ್ಮದು ಎಲ್ಲಿ ಬೇಕು, ನಿಮ್ಮದು ಯಾವ ಜಾಗದಲ್ಲಿ ಬೇಕು ಮನೆ, ಮತ್ತು ಯಾವ ಫ್ಲೋರಲ್ಲಿ ಬೇಕು, ಎಷ್ಟನೇ ನಂಬರ್ ಮನೆ ಬೇಕು, ಎಲ್ಲ A to Z ಆಯ್ಕೆ ಮಾಡ್ಬೋದು. ನೀವು ಅಲ್ಲಿ ಆಯ್ಕೆ ಮಾಡೋಕ್ಕೆ ಹೋದಾಗ ನಿಮ್ಮ ಅಪ್ಲಿಕೇಶನ್ ನಂಬರ್ ಕೇಳುತ್ತೆ. ಅದು ನಿಮ್ಮ ಅಪ್ಲಿಕೇಶನ್ ಹೊಡಿತಿದ್ದಂಗೆ ಫಸ್ಟು ನೀವು ದುಡ್ಡು ಕಟ್ಟಿದ್ದೀರೋ ಇಲ್ವೋ ಅಂತ ಅದು ಗೊತ್ತಾಗ್ಬಿಡ್ತದೆ, ಆಟೋಮೆಟಿಕಲಿ ಅಪ್ಲೋಡ್ ಆಗಿರ್ತದೆ. ನೀವು ದುಡ್ಡು ಕಟ್ಟಿದರೆ ಮಾತ್ರ ಅದು ನಿಮ್ಗೆ ಎಲ್ಲಿ ಬೇಕು ಏನು ಎತ್ತ ಅಂತ ಆಪ್ಷನ್ನು ಓಪನ್ ಆಗುತ್ತೆ. ಇಲ್ಲ ಅಂತಂದರೆ ನೀವು ಅಮೌಂಟೇ ಕಟ್ಟಿಲ್ಲ, ಫಸ್ಟು ಕಟ್ಬಿಟ್ಟು ಆಮೇಲೆ ಬನ್ನಿ ಅಂತ ಅದೇ ತೋರಿಸುತ್ತೆ ಸಿಸ್ಟಮಲ್ಲಿ. ಅದರಿಂದ ಹೇಳ್ತಾ ಇರೋದು, ನಿಮ್ಗೆ ಏನಾರು ಅಕಸ್ಮಾತ್ ಮೆಸೇಜ್ ಬಂದಿತ್ತು ಅಂದರೆ 1 BHKಗೆ ಆಗಿರ್ಬೋದು ಅಥವಾ 2 BHKಗೆ ಆಗಿರ್ಬೋದು, ನೀವೇನಾದರೂ ದುಡ್ಡು ಕಟ್ಟಿ ಇದು ಅಪ್ಲಿಕೇಶನ್ ಹಾಕಿ ಮೆಸೇಜ್ ಬಂದಿತ್ತು ಅಂದರೆ IDBI ಬ್ಯಾಂಕಲ್ಲಿ ನಿಮ್ಮದು ಅಕೌಂಟ್ ಓಪನ್ ಆಗಿರುತ್ತೆ. ಮೆಸೇಜ್ ಬಂದಿದೆ ಅಂದರೆ ಅಲ್ಲೇ ಅಕೌಂಟ್ ನಂಬರ್ ಎಲ್ಲ ಕೊಟ್ಟಿರ್ತಾರೆ. ದಯವಿಟ್ಟು ಅಕೌಂಟ್ ನಂಬರ್ಗೆ ಹೋಗಿ ನೀವು 1 BHKಗೆ ಹಾಕಿದರೆ ಅಥವಾ 2 BHKಗೆ ಹಾಕಿದರೆ ಎಷ್ಟು ಮೊದಲನೇ ಡೆಪಾಸಿಟ್ ಮಾಡಬೇಕೋ ಆ ಅಮೌಂಟ್ನ ದಯವಿಟ್ಟು ಫಸ್ಟು ತಗೊಂಡೋಗಿ ಕಟ್ಟಿ. ಯಾಕೆಂದರೆ ನೀವು ಕಟ್ಟಿದ್ರೇ ಉತ್ತಮ. ಇಲ್ಲ ನೀವು ಕಟ್ಟಲಿಲ್ಲ ಅಂತಂದರೆ ಅದು ರಿಜೆಕ್ಟ್ ಆಗೋ ಸಾಧ್ಯತೆಗಳಿರ್ತದೆ. ಅದಕ್ಕೆ ಹೇಳ್ತಾ ಇದ್ದೀನಿ. ಆಮೇಲೆ ಮತ್ತು ನೀವು ಆಯ್ಕೆ ಮಾಡ್ಕೋಬೇಕಾದ್ರೆ ಇದು ಮಸ್ಟ್ ಆ್ಯಂಡ್ should. ನೀವು ದುಡ್ಡು ಕಟ್ಟಿದ ಮೇಲೆ ಅದು ಅಡ್ವಾನ್ಸ್ ಇದ್ದಂಗೆ. ನೀವು ಫಸ್ಟ್ ಪೇಮೆಂಟ್ ಏನು ಮಾಡ್ತೀರಾ, 50,000 ಆಗ್ಬೋದು ಅಥವಾ 2 BHKಗೆ 3 ಲಕ್ಷ ರೂಪಾಯಿ ಆಗ್ಬೋದು. ಅದೊಂದು ಅಡ್ವಾನ್ಸ್ ಪೇಮೆಂಟ್ ಮಾಡಿ ಮನೇನ ಬುಕ್ ಮಾಡ್ದಂಗೆ. ನೀವು ಫಸ್ಟೇ ದುಡ್ಡು ಕಟ್ತಾನೆ, ಇನ್ನೂ ಒಂದು ವರ್ಷ ಇದೆ ಟೈಮು, ಸುಮ್ಮನೆ ಯಾಕೆ ದುಡ್ಡು ಕಟ್ಟಿ ನಾನು ಇದು ಮಾಡ್ಕೊಳ್ಳಿ ಅಂತ ನೀವು ಅಕೌಂಟಲ್ಲಿ ಇಟ್ಕೊಂಡೆ ಸುಮ್ಮನೆ ಕೂತಿದ್ರೆ, ಆ ಮನೆ ನೀವು ನಿಮ್ಗೆ ಬೇಕಾದ ಜಾಗದಲ್ಲಿ, ಆಮೇಲೆ ನೀವು ಕಟ್ಟಾದ್ಮೇಲೆ ನಿಮಗೆ ಬೇಕಾದ ಜಾಗದಲ್ಲಿ ನಿಮ್ಗೆ ಬೇಕಾದ ಫ್ಲೋರಲ್ಲಿ ಮನೆಗೆ ಸಿಗಲ್ಲ. ಆಗ ಅದು ಯಾರೋ ಬೇರೆಯವ್ರು ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದಕ್ಕೆ ದಯವಿಟ್ಟು ಹೇಳ್ತಿದ್ದೀನಿ. ಎರಡು ಕಾಮೆಂಟ್ ಬಂದಿತ್ತು ನನಗೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಅಮೌಂಟ್ ಕಟ್ಟಬೇಕಾ ನೆಕ್ಸ್ಟ್ ಡಿಸೆಂಬರ್ ಗಂಟ ಇನ್ನೂ ಟೈಮ್ ಆಯ್ತಲ್ಲ, ನಿಧಾನ ಕಟ್ಟಿದ್ರೆ ಆಗುತ್ತಾ ಅಂತ ಯಾರೋ ಕೇಳಿದರು. ಅದಕ್ಕೋಸ್ಕರ ಹೇಳಿದ್ದೀನಿ, ದಯವಿಟ್ಟು ನಿಮ್ಮ ಮೆಸೇಜ್ ಬಂದಿತ್ತು ಅಂದರೆ 1 BHKಗೆ ಆಗ್ಬೋದು, 2 BHK ಆಗ್ಬೋದು, ದಯವಿಟ್ಟು ಹೋಗಿ ಕಟ್ಟಿ ದುಡ್ಡನ್ನ ಅಮೌಂಟನ್ನು ಫಸ್ಟ್ ಅದನ್ನು ಇದು ಮಾಡ್ಕೊಳ್ಳಿ. ಅದಾದಮೇಲೆ ಕಟ್ಟಾದಮೇಲೆ ಮತ್ತೆ ನೀವು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ನೀವು ಅರ್ಜಿ ಹಾಕಿರ್ತಾರಲ್ಲ, ಅರ್ಜಿ ತಗೊಂಡೋಗಿ ಅದರಲ್ಲಿ ಅರ್ಜಿ ಸಂಖ್ಯೆ ಕೇಳುತ್ತೆ. ಅದು ಕೇಳ್ಬಿಟ್ಟು ನಿಮ್ಗೆ ಯಾವ ಕಡೆ ಬೇಕು, ಯಾವ ಜಾಗದಲ್ಲಿ ಕಟ್ಟಿರೋ ಕಡೆ ಬೇಕು, ಮತ್ತು ಯಾವ ಮನೆ ಯಾವ ಫ್ಲೋರಲ್ಲಿ, ಫಸ್ಟ್ ಫ್ಲೋರಲ್ಲಿ ಬೇಕಾ, ಸೆಕೆಂಡ್ ಫ್ಲೋರಲ್ಲಿ ಬೇಕಾ, ಇದೆಲ್ಲನೂ ನೀವು ಆಯ್ಕೆ ಮಾಡ್ಕೊಳ್ಳೋದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಇಷ್ಟನ್ನು ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಜೊತೆಗೆ ಇನ್ನೊಂದು ಮಾಹಿತಿ ಫ್ರೆಂಡ್ಸ್, ಇದು ಬಿದ್ರಳ್ಳಿ ಮತ್ತು ಬಿದ್ರಳ್ಳಿ ಸರ್ವೆ ನಂಬರು ಮತ್ತು ಆನೇಕಲ್ ಸರ್ವೆ ನಂಬರು 509 ಅವರು ಕೂಡ ಕಾಮೆಂಟ್ ಮಾಡಿದರು, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಕೊಡಿ ಸರ್, ಇದು ಯಾವಾಗ ನೋಂದಣಿ ಶುರುವಾಗುತ್ತೆ, ಏನು ಎತ್ತ ಸ್ವಲ್ಪ ಹೇಳಿ ಸರ್ ಅಂತ. ಆ ಥರದ್ದು ಯಾವುದೂ ಅಪ್ಡೇಟ್ ಬಂದಿಲ್ಲ, ಯಾಕೆಂದರೆ ಅವು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆನೇಕಲ್ಲು ಮತ್ತು ಬಿದ್ರಳ್ಳಿ ಇನ್ನೂ ಸುಮಾರು ಕಡೆ ಇದ್ದಾವೆ, ಅವು ಎಲ್ಲ ಕಂಪ್ಲೀಟ್ ಆಗಿಲ್ಲ. ಈಗ ಕಂಪ್ಲೀಟ್ ಆಗಿರೋದು ಬರೀ 4 ಸರ್ವೆ ನಂಬರ್ದು ಮಾತ್ರ. ಅಗ್ರಹಾರಪಾಳ್ಯ ಮತ್ತು ಬಂಗೀಪುರ ಮತ್ತು ಇನ್ನೊಂದೆರಡು ಕಡೆ. ನಂದು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ ನಾನು, ನನ್ನ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಹೋಗಿ ನೋಡಿ ಬೇಕಾದ್ರೆ ಆ ವೀಡಿಯೋ. 4 ಕಡೆ ಮಾತ್ರನೇ ಈಗ ಸದ್ಯಕ್ಕೆ ಪೂರ್ತಿ ಕಂಪ್ಲೀಟ್ ಆಗಿರೋದು. ಆ ಕಂಪ್ಲೀಟ್ ಆಗಿರೋ ಕಡೆ ಈಗ ರಿಜಿಸ್ಟ್ರೇಷನ್ ಶುರು ಮಾಡಿದ್ದಾರೆ. ಇದನ್ನು ಕೂಡ ಕಾಮೆಂಟ್ ಮಾಡಿ ಕೇಳಿದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬಿದ್ರಳ್ಳಿ ಮತ್ತು ಆನೇಕಲ್ಲಲ್ಲಿ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು ಕಂಪ್ಲೀಟ್ ಆದಮೇಲೆ ನಮ್ಗೆ ಮಾಹಿತಿ ಸಿಕ್ಕಿದ್ರೆ ನಾನು ಪಕ್ಕಾ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಸದ್ಯಕ್ಕೆ ಈಗ ನಾನು ಆ ವೀಡಿಯೋದಲ್ಲಿ ಏನು ಹೇಳಿದ್ದೀನಿ, 4 ಕಡೆ 4 ಸರ್ವೆ ನಂಬರಲ್ಲಿ ಮತ್ತು 4 ಕಡೆ ಎಲ್ಲಿ ಕಂಪ್ಲೀಟ್ ಆಗಿದೆ ಅಲ್ಲಿ ಮಾತ್ರ ಈಗ ಸದ್ಯಕ್ಕೆ ನೋಂದಣಿ ಕಾರ್ಯ ಮತ್ತು ರಿಜಿಸ್ಟ್ರೇಷನ್ ಎಲ್ಲ ಶುರುವಾಗಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್.